ಅಯ್ಯಪ್ಪ, ಬೈರೆ ಮತ್ತೆ ಯಾರಾದ್ರೂ ಸ್ವಲ್ಪ ಕೊಡಬೇಕು ಸ್ವಾಮಿ, ಕೊಡದೆ ಹೋದ್ರೆ ಸಾಕಾಗ್ಲಿಕ್ಕಿಲ್ಲ.
ಹ್ಮ್. ಮೊದಲನೇ ಅನುಭವ.
ಹೌದು, ಮೊದಲೇ ಅನುಭವ.
ಹ್ಮ್.
ಮತ್ತೆ ಮೊದಲು ಅನುಭವ ಇದ್ರೆ ಹೇಗೂ ಮಾಡ್ಬಿಡ್ತಿದ್ದೆ.
ಹ್ಮ್.
ಈಗ ಮೊದಲು ಅನುಭವ ಇಲ್ಲ, ಈಗ ನನ್ನ ಅನುಭವ ಸಾಕಾಗುದಿಲ್ಲ.
ಹ್ಮ್. ಹ್ಮ್.
ಆದ್ರೆ ಏನಾದ್ರೂ ಆಗೋಗ್ಲಿ, ಸಮಯ ಕಳೆಯೋದ್ರಲ್ಲಿ ಏನು ಅರ್ಥ ಇಲ್ಲ.
ಹ್ಮ್. ಆಯ್ತು, ಸದ್ಯ ಯಾರು ಬರಲಿಲ್ಲ.
ಇಲ್ಲಪ್ಪ, ಸದ್ಯ ಇಲ್ಲಿ ಯಾರು ಬರುವ ಹಾಗಿಲ್ಲ. ಯಾಕೆ ಬಂದವರೇ ಹೋಗ್ತಾ ಇದ್ದಾರೆ, ಬರೋರು ಯಾರು ಅಲ್ವಾ?
ಹ್ಮ್.
ಸುಮ್ಮನೆ ಮಲಗಿ ಮತ್ತೆಲ್ಲ ಆಗಲ್ಲ, ಬೇಡ. ಮೊದಲೇ ನಾನು ಹೆದರ್ತಾ ಇದ್ದೇನೆ.
ಹ್ಮ್.
ಅಯ್ಯೋ,
ಪತ್ರ ಸಿಕ್ತು. ಹ್ಮ್.
ಬೇರೆಯವ್ರ ಗಂಟಿ ಕೈ ಹಾಕುದು ಅಂದ್ರೆ ಇಷ್ಟು ಕಷ್ಟ ಆಗೋದು ಇವತ್ತೇ ಗೊತ್ತಾಯ್ತು ನೋಡಿ.
ಹ್ಮ್. ಆ.
ಅಲ್ಲ, ಈಗ ಒಂದು ಗಂಟು ಸಿಗ್ತದೆ ಹೇಳಾದ್ರೆ ಮೊದಲು ಅಭ್ಯಾಸ ಆದ್ರೂ ಮಾಡ್ತಿದ್ದೆ.
ಹ್ಮ್.
ಈಗ ತಡ ಮಾಡೋದಲ್ಲ.
ಆ.
ಲೇಖನ ಅಲ್ವಾ?
ಹ್ಮ್.
ಲೇಖನ ಓದ್ಬಿಡೋಣ ಈಗ.
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ,
ನನ್ನ ಅಪ್ಪಯ್ಯ.
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ ಸುಪ್ರೇಮದಿವು ತನ್ನ ಸುತ ಮದನಂಗೆಮಿಗೆ ಪರಿಸಿ ನೇಮಿಸಿದ ಕಾರ್ಯಮೀ ಚಂದ್ರಹಾಸ.
ಹಾಗಿದ್ರೆ ತಂದೆಯವರು ಮಗನಿಗೆ ಬರೆದ ಪತ್ರ, ಮಗನಿಗೆ
ನೇಮಿಸಿದ ಕಾರ್ಯಮೀ ಚಂದ್ರಹಾಸಂ ಮಹಾಹಿತ ನಮಗೆ ಮೇಲೆ ನಮ್ಮ ಸೀಮೆಗರಸದ
ಹೆಸರು ಗೊತ್ತಾಯ್ತು, ಚಂದ್ರಹಾಸ.
ಮಹಾಹಿತ ನಮಗೆ ಮೇಲೆ ನಮ್ಮ ಸೀಮೆಗರಸಾದ ಪೌ ಸಂದೇಹ ಮಿಲ್ಲಿದಕ್ಕೆ ಸಾಮಾನ್ಯನವಲ್ಲ,
ಸ್ವಲ್ಪ ಹಾ, ಲಕ್ಷಣ ಉಂಟು. ನಾನು ನೋಡಿದಾಗಲೇ ಅಳತೆ ಮಾಡಿದ್ದೇನೆ. ಹಾ,
ಸಾಮಾನ್ಯದವನಲ್ಲ ನಮಗೆ ಮುಂದಕ್ಕೆ ಸರ್ವಥಾ ಮಿತ್ರನಪ್ಪ.
ಅರ್ಥ ಆಯಿತು.
ಸಾಮಾನ್ಯನವನಲ್ಲ ನಮಗೆ ಮುಂದಕ್ಕೆ ಸರ್ವಥ ಮಿತ್ರನಪ್ಪನೆಂದೀತನವು ಕಳುಹಿದೆವು ನಿನ್ನ ಬಳಿಗಿದ ಅರಿವುದು.
ಹಾ, ಒಳ್ಳೆ ಕಾರ್ಯವನ್ನು ಮಾಡಿದ್ದಾರೆ ನಿಮ್ಮಪ್ಪ. ಹೌದಪ್ಪ.
ಹೊತ್ತುಗಳೆಯದೆ ಬಂದಿವನ ಕುಲವಿತ್ತ ವಿದ್ಯಾ
ಹಾ,
ಹೊತ್ತುಗಳೆಯದೆ ಬಂದಿವನ ಕುಲವಿತ್ತ ವಿದ್ಯಾ ವಯಸ್ಸು ನೀ ನೋಡುತ್ತಿರದೆ ಕೊಡು ವಿಷವ,
ಅಯ್ಯೋ,
ಕೊಡು ವಿಷವ ಮೋಹಿಸುವಂತೆ ಬಾಲಕಗೆ ಉತ್ತರೋತ್ತರವುದೆನುತ್ತಲೆ ಮತ್ತ ಕಾಶಿನಿಯ ಲಿಪಿಯ ನೋಡುತ್ತ ಚಿತ್ತದಲ್ಲಿ ಬೇರೊಂದ ನೆನೆದಳು ವಿಧಿವಶದಿ ತರಳೆ.
ಈ ಪತ್ರ ನನ್ನ ಅಪ್ಪ ಬರೆದಿದ್ದು ಮಗನಿಗೆ, ಮದನಿಗೆ.
ಹ್ಮ್
ಹಾಗಿದ್ರೆ ಮಗನಿಗೆ ಬರೆದಾಗ ಮಗಳು ಓದಬಹುದು.
ಹ್ಮ್
ಹೌದು, ಮತ್ತೇನು ನೀವು ಹಿಂದ್ಗಡೆ ಹೋಗಿ ಅಪವಾದ ಹಾಕುವಾಗಿಲ್ಲ. ಯಾಕೆಂದ್ರೆ ನನ್ನ ಅಪ್ಪನ ಗಂಟಿಗೆ ಕೈ ಹಾಕಿದ್ದೇನೆ.
ಹ್ಮ್
ಅದೇನೇ ಇರಲಿ, ಕೆಲವೊಂದು ಸ್ವಲ್ಪ ತಪ್ಪುಗಳಾಗ್ತದೆ.
ಹ್ಮ್
ನಮ್ಮ ಅಪ್ಪಯ್ಯ ಈಗಿತ್ಲಾಗ ಸ್ವಲ್ಪ ಬರೆಯುವುದು ಹೆಚ್ಚಾಗಿ ಹೋಗಿದೆ.
ಹ್ಮ್
ಹೌದು, ಎಷ್ಟೊತ್ತಿಗೆ ನೋಡಿದ್ರು ಬರೀತಾ ಇರ್ತಾರೆ. ಆ ಬರೆಯುವುದು ಹೆಚ್ಚಾದಾಗೆ ತಪ್ಪು ಹೆಚ್ಚಾಗ್ತಾ ಉಂಟು.
ಹ್ಮ್
ಇಲ್ಲಾಂದ್ರೆ ಮಹಾ ಹಿತ ನಮಗೆ ಯಾವ್ಯಾವುದು ಹಾಗೆ ಇರ್ಲಿ ಬಿಡಿ, ಮಹಾಹಿತ ನಮಗೆ ಹಾಗೆ ತಿಳ್ಕೊಳ್ಳೋಣ.
ಹ್ಮ್
ಮತ್ತೆ ಮತ್ತು ಹೊತ್ತುಗಳೇ ಇದೆ, ಅದು ಸರಿ ಅಲ್ವಲ್ಲ.
ಹ್ಮ್
ವಿದ್ಯೆ ವಿದ್ಯಾ ವಯಸ್ಸು ಅದೆಲ್ಲ ಮತ್ತೆ ಎಲ್ಲ ಉಂಟು ಹೇಳುವುದು ಅರ್ಥ ಆಗಿದೆ.
ಹ್ಮ್ ಹ್ಮ್
ಕೊಡು ವಿಷವ ಅಲ್ಲ, ಇಷ್ಟೆಲ್ಲ ಹೊಗಳ್ಕೊಂಡು ಕೊನೆ ಕೊಡು ವಿಷವ. ಅಪ್ಪಯ್ಯನಿಗಾರು ಯಾವ ಬುದ್ಧಿ ಬಂತಪ್ಪ ಇದು?
ಹ್ಮ್
ಯಾವತ್ತು ಹಾಗೆಲ್ಲ ಹೇಳುವವರಲ್ಲ ಅವರು. ಮೊದಲು ಹೇಗೆ ಹೇಳ್ತಾರ ಹಾಗೆ, ಮೊದಲು ಹೊಗಳ ಮಾತಾಡಿದ್ರೆ ಕೊನೆಗೂ ಹೊಗಳಿಯೇ ಮಾತಾಡುವುದು.
ಹ್ಮ್.
ಇದು ಯಾಕೆ ವಿಷವ ಕೊಡು ಉತ್ತರೋತ್ತರ ಅದು ಯಾವ್ಯಾವುದೋ ಶಬ್ದವನ್ನು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇದು ಕೊಡು ವಿಷವ ಅಲ್ಲ.
ಅರರೇ ತಪ್ಪಿಗುವುದೊಂದಕ್ಷರದಿ, ಅರರೇ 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 ತಪ್ಪಿಗುವುದೊಂದಕ್ಷರದಿ ಕರರಾಪಿನ ಭರದೆ, ಕರರಾಪಿನ ಭರದೆ ಅರರೇ ತಪ್ಪಿಗುವುದೊಂದಕ್ಷರದಿಗೆ
ಹೌದು, ಹಾಗಿದ್ರೆ ಯಾವ ತಪ್ಪಿದು?
ವಿಷಯವರಿಪುದೆಂಬ ಭಾವ,
ವಿಷಯ ಎಂಬ
ವಿಷಯ ವರಿಪುದೆಂಬ ಭಾವ ವಿಷವಾಗಿದೆ ಸೋವ, ವಿಷವಾಗಿದೆ ಸೋವ ಎಸಗೆ ಗೈಯೂತನ್ನ ವಹವಾಗ
ಹೌದು ಹೌದು.
ವಿಷವಾಗಿದೆ ಸೋವ ನೆಸಗೆ ಗೈಯೂನ ವ್ಯಸನ ವಿಜೇತಕ್ಕೆ ವಿಷಯವ ತಿದ್ದುತ ಹೊಸತನಗೈಯಲು ಶಶಿ ಸಮರೂಪನು ವಶವೆನಗಾಗುವ ಪಶುಪತಿ ದಯದಿ ಅರರೆ ತಪ್ಪಿಗುದೊಂದಕ್ಷರದಿ ಕರರಾಪಿನ ಬರದಿ ಅರರೆ ತಪ್ಪಿಗುದೊಂದಕ್ಷರದಿ.
ಹೌದಪ್ಪ, ಅಪ್ಪಯ್ಯ ತಪ್ಪು ಮಾಡಿದ್ದಾನೆ. ಎಲ್ಲಿ ಎಲ್ಲ ಮಾಡಬಾರದಿತ್ತು ಅಲ್ಲಿಯೇ ಮಾಡಿದ್ದಾನೆ. ಹೌದು, ಕೊಡು ವಿಷವ ಅಲ್ಲಪ್ಪ, ನನಗೆ ಹೊಳೆಯುತ್ತದು. ಅದು ಬರೆಯುವಾಗಿನ ಅವಸರದಲ್ಲಿ ಈಗ ಹೇಳಿದ್ನಲ್ಲ, ಬರೆಯುವುದು ಹೆಚ್ಚಾಗಿ ಹೋಗಿದೆ, ತಪ್ಪು ಹೆಚ್ಚಾಗಿ ಹೋಗಿದೆ. ಹಾಗಿದ್ರೆ ಅದು ಯಾವುದು? ವಿಷವ ಅಲ್ಲ, ವಿಷಯೇ ಅಂದ್ರೆ ಮೋಹಿಸುವಂತೆ ಉಂಟು. ಉತ್ತರೋತ್ತರ ಅಲ್ಲ, ಆ ಉತ್ತರೋತ್ತರ ಕೇಳಿದ್ದಲ್ಲ, ಮುಂದೆ ಒಳ್ಳೇದಾಗುತ್ತದೆ ಎನ್ನುವುದಕ್ಕೆ ಹೇಳ್ತಾರೆ ಉತ್ತರೋತ್ತರ ಹಾಗೆ ಒಳ್ಳೇದಾಗಲಿ ಎನ್ನುವುದಾಗಿ. ಅದು ನಮ್ಮ ಅಪ್ಪಂದೆಲ್ಲ ಬಹಳ ಗಾಢವಾದ ಶಬ್ದ ಎಲ್ಲ ಉಂಟದು. ಹಾಗಿದ್ರೆ ಸ್ವಲ್ಪ ಏನಾದ್ರು ಇದುಂಟಾ? ಸ್ವಲ್ಪ ಬರವಣಿಗೆ ಚೇಂಜ್ ಇಲ್ಲ, ಬೇಡಪ್ಪ, ಬದಲಾವಣೆ ಮಾಡ್ಲಿಕ್ಕೆ ನನಗೆ ಯಾವುದು ಬೇಡ. ಈಗ ಮತ್ತೆ ಹೆಚ್ಚು ಮಾತಾಡಿದ್ರೆ ಏನೇನೋ ಆದೀತು. ನನ್ನಲ್ಲೇ ಉಂಟು.
ಎಂದಾಗ ನಖದೊಳರದರ ತೇತೆ, ಎಂದಾಗ ನಖದೊಳದರ ತೆತ್ತೆ, ಎಂದಾಗ ನಖದೊಳದರ ತೆತ್ತೆ ಕಂಚುಕದ ತುದಿಗೆ ಬಂಧಿಸಿ ಕರುಷ ನಿಧಿಯೊಳತ್ತೆ, ಕಂಚುಕದ ತುದಿಗೆ ಬಂಧಿಸಿ ಹರುಷ ನಿಧಿಯೊಳತ್ತೆ.
ಹಾಗಿದ್ರೆ ಇವನನ್ನ
ಅರರೆ ಅರರೆ ತಪ್ಪಿಗುವುದೊಂದಕ್ಷರದಿ ಸುಂದರ ತವ ಮುಖವೆಂದಿಗೆ ತೋರುವೆ ಎಂದೆಂದು ನಂದಿನಿ ಸಖಿಯರ. ಅರರೆ ಅರರೆ ತಪ್ಪಿಗುವುದೊಂದಕ್ಷರದೇ.
ಹೌದಪ್ಪ, ಈಗ ನಿಮ್ಮ ಸಹಾಯ ಏನು ಬೇಡ, ಮತ್ತೆ ಯಾರಾದ್ರೂ ಕೇಳ್ಕೊಂಡು ಹೋಗುವುದು ಅದೆಲ್ಲ ಬೇಡ. ನನ್ನಲ್ಲೇ ಉಂಟು, ಮಣ್ಣಿನ ಕಾಡಿಗೆ ಉಂಟು. ಕಾಡಿಗೆಯಿಂದ ವಿಷಯವನ್ನು ತಿದ್ದಿದ್ದೇನೆ. ವಿಷವ ಎನ್ನುವುದು ವಿಷಯವೇ ಆಗಿದೆ. ಮತ್ತೆ ತಡ ಮಾಡುವುದು ಯಾಕೆ? ಇದನ್ನ ಮತ್ತೆ ಹಾಗೆ ಕಟ್ಟಬೇಕಲ್ಲ.
ಹೌದು.
ಈಗ ಸ್ವಲ್ಪ ಧೈರ್ಯ ಉಂಟಪ್ಪ, ಯಾಕೆಂದ್ರೆ ಯಾರು ಏನು ಹೇಳುವಾಗಿಲ್ಲ. ನನ್ನ ಅಪ್ಪನ ಗಂಟಿಗೆ ನಾನು ಕೈ ಹಾಕಿದ್ದೇನೆ, ತಂದವು ಯಾರೋ ಅವನು ನಮ್ಮವನೇ. ಹೌದಪ್ಪ. ಹಾ, ಕಳ್ಳ ನಿದ್ರೆಯ ಏನ ಅಲ್ಲ, ಗಾಢವಾದ ನಿದ್ರೆ ಸಾಕು. ಹಾ, ಈಗ ಮತ್ತೊಂದುಂಟು. ಇಂತಹ ಸುಂದರವಾದಂತ ಮುಖವನ್ನು ಯಾವಾಗ ನೋಡ್ತೇನೋ ಅಲ್ವಾ?
ಹೌದು,
ಮತ್ತೆ ನೋಡ್ಬೇಕು ಅಲ್ವಾ? ಬರ್ತೇನೆ ಬರ್ತೇನೆ.
ನಿದ್ರೆಯಿಂದೆದ್ದು CHANDRAHAASA, ನಿದ್ರೆಯಿಂದೆದ್ದು ಚಂದ್ರಹಾಸವು ಕುಂತಳ ನಗರಕ್ಕೆ ಪೊರಟ. ಆ ಸಮಯದೊಳಗೆ ರಾಜಾಸನದಿ ಮದನ, ಆ ಸಮಯದೊಳಗೆ ರಾಜಾಸನದಿ ಮದನನೆಂಬ ಸುಗುಣನೇರಿರಲು ವಾಸನವತರದೆ, ವಾಸುಗುಣ ಏರಿಯಲು ವಾಸನವತರದೆ. ಬಳಿರೇ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಬಲ್ಲಿರೇನಯ್ಯ? ಕುಂತಳಕ್ಕೆ ಯಾರಂತ ಕೇಳಿದ್ದೀರಿ?
ದುಷ್ಟಬುದ್ಧಿ ಸುಬುದ್ಧಿ
ಮತ್ತೆ ಯಾರು ಪರಿಚಯ ಇಲ್ಲಲ್ಲ? ನನ್ನ ಪರಿಚಯ ಇಲ್ವಾ?
ಸದ್ಯ ನಿಮ್ ಪರಿಚಯ ಇಲ್ಲ.
ಆ ಸಮಯದಲ್ಲಿ ರಾಜಾಸನದಿ ಮದನನೆಂಬ ಸುಗುಣ, ನಾವು ಮದನರಾಯರು.
ಓ, ನಮಗ್ ಗೊತ್ತಿದ್ದ ಅವರಿಬ್ಬರೇ.
ದುಷ್ಟಬುದ್ಧಿ ಮಹಾಮಂತ್ರಿಗಳಿಗೆ ಮಗ ನಾನು.
ಓಹೋ,
ಪರಿಚಯ ಸಿಕ್ತಾ?
ನೀವು ಹೇಳಿದ್ರೆ ಸಿಕ್ತಷ್ಟೇ.
ಸರಿಯಾಗಿದೆ ಸ್ವಾಮಿ. ಇದು ನಿಮ್ಮ ತಪ್ಪು ಅಲ್ಲ, ನನ್ನ ಅಪರಾಧವೂ ಅಲ್ಲ.
ಹಾಂ,
ಇದಿಷ್ಟಕ್ಕೂ ಕಾರಣ ನಮ್ಮ ಅಪ್ಪ.
ಓಹೋ,
ನಾನು ಎಷ್ಟು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದೇನೆ ಏನಾದ್ರೂ ಮಾಡಿ ಮುಂದೆ ಬರಬೇಕು ಅಂತ. ಆ ನಮ್ಮ ಅಪ್ಪ ಇವತ್ತಿಗೂ ಬಿಡುವುದಿಲ್ಲ.
ಹಾಂ,
ಎಲ್ಲೋದ್ರೂ ಅವನೇ ಮುಂದೆ ನಾವೇ ಹಿಂದೆ, ಮತ್ತೆ ಕಾಣಿಸ್ಕೊಳ್ಳುವುದು ಹೇಗೆ?
ಓ, ಹಾಂ ಹಾಂ,
ಓಯ್, ಸತ್ಯ ಹೇಳ್ತೇನೆ, ನಮ್ಮ ಅಪ್ಪಯ್ಯ ನಾನು ನೋಡಿದ್ರೆ ಆಗುದಿಲ್ಲ.
ಯಾರಕ್ಕ?
ಇಲ್ಲಪ್ಪ, ಅಪ್ಪಯ್ಯ ಅಂತ ನಮಸ್ಕಾರ ಮಾಡಿದ್ರೆ ಒಂದು ಒಳ್ಳೆ ಆಶೀರ್ವಾದ ಮಾಡ್ಲಿಕ್ಕಾದ್ರೂ ಬರ್ತದಾ?
ಹ್ಞೂ ಹ್ಞೂ
ನೀವು ಜೀವಮಾನದಲ್ಲಿ ಒಂದ್ಸರಿ ಆದ್ರೂ ಅಪ್ಪಯ್ಯನಿಗೆ ನಮಸ್ಕಾರ ಮಾಡಿದ್ರೆ ಇಲ್ವೋ?
ಮಾಡಿದ್ದೇನಪ್ಪ, ಒಳ್ಳೇದಾಗಲಿ ಹೇಳ್ತಾರೆ.
ಏನ್ ಹೇಳ್ತಾರೆ? ನಮ್ಮ ಅಪ್ಪಯ್ಯನ ಶಬ್ದ ಭಂಡಾರದಲ್ಲೇ ಅದೇ ಇಲ್ಲ.
ಹಾಂ
ಅಪ್ಪಯ್ಯ ಅಂತ ನಮಸ್ಕಾರ ಮಾಡಿದ್ರೆ ರಣಗಂಪ, ಅವಲಕ್ಕಿ ಸುಬ್ಬ, ಸಗಣಿ ಮಂಜ, ತೊಲಗ ಆಚೆ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಒಂದ್ ಜಾತಿ ಪರಂಪರೆ ಶಬ್ದದಲ್ಲಿ ಬೈಯುವುದು.
ಹಾಂ, ನಿಮ್ಮ ಚರಿತ್ರೆ ಸರಿ ಇಲ್ವೇ ಹಂಗೆ ಒಂದು ಅನುಮಾನ ನನಗೆ.
ಅದದ
ನಿಮ್ಮ ಚರಿತ್ರೆ ಸರಿ ಇಲ್ವೇ ಹಂಗೆ? ಒಳ್ಳೇದಿದ್ರೆ.
ಹಾಗಲ್ಲಪ್ಪ, ನಮ್ಮ ಅಪ್ಪಯ್ಯ ನನ್ನ ನೋಡಿದ್ರೆ ಆಗುದಿಲ್ಲ.
ಹಾಂ. ಓ.
ಮುಖ ಆದ್ರೂ ನೋಡ್ಲಿಕ್ಕೆ ಸಾಧ್ಯ ಉಂಟ?
ಹ್ಞೂ ಹ್ಞೂ
ಒಂದ್ ಜಾತಿ ರಾವು ಬಡ್ದಾಗೆ, ಕಣ್ಣು ಬಿಟ್ಟ ಅಂದ್ರೆ ಹುಲಿ ಕಣ್ಣು ಬಿಟ್ಟಾಗೆ.
ಹ್ಞೂ
ಇಷ್ಟು ವರ್ಷ ಆಯ್ತಲ್ಲ, ಸರಿಯಾಗಿ ಅಪ್ಪನ ಮುಖನೇ ನೋಡ್ಲಿಲ್ಲ ನಾನು.
ಹ್ಞೂ.
ಜೀವನದಲ್ಲಿ ಒಂದ್ ಜಾತಿ ಜಿಗುಪ್ಸೆ ಬಂದೋಯ್ತು, ನಾವಿನ್ನು ಉದ್ಧಾರ ಆಗ್ಲಿಕ್ಕಿಲ್ಲ ಅಂತ.
ಓ. ಹಾಂ ಹಾಂ.
ಹಾಯ್, ಇದು ಮೊನ್ನೆ ಮೊನ್ನೆ ಕತೆ ಬದಲಾತಲ್ವ?
ಯಾವಾಗ?
ಅಪ್ಪಯ್ಯ ಅಪ್ಪಯ್ಯ ಕರೆದ್ರು ನನ್ನ, ಓಡಿ ಬಂದು ನಮಸ್ಕಾರ ಮಾಡಿದೆ.
ಹಾಂ ಹಾಂ.
ಒಳ್ಳೇದಾಗ್ಲಿ ಮಗನೇ ಹೇಳು ಅಂದ.
ಅರೆ,
ಒಂದು ಯುಗಾಂತ್ಯಕ್ಕೆ ಬಂತು ಅಂತ ಲೆಕ್ಕ ಹಾಕಿದೆ ನಾನು.
ಈಗ ಸದ್ಯ ಏನು ಹೇಳಿದ್ರಿ?
ಈಗ ಹಾಗೂ ರಣಗಾಂಪ ಅಂತ ಹೇಳಿಲ್ವ ಅಪ್ಪಯ್ಯ?
ಹೌದು, ಈಗ ಮತ್ತೆ ಒಳ್ಳೇದಾಗಲಿ ಹೇಳಿ.
ಹಾ, ಅದೇ ಮಂತ್ರಿಗಳು ಚಿತ್ತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ.
ಏನಾಗಬೇಕು ಅಂತ ಕೇಳಿದೆ.
ಹ್ಞೂ
ಅಗತ್ಯವಾಗಿ ನಾಲ್ಕಾರು ದಿವಸ ತಿರುಗಾಟದ ಮಗನೇ, ಅಧಿಕಾರ ಸೂತ್ರ ನಿನಗೆ ಕೊಟ್ಟಿದ್ದೆ ಅಂತ ಹೇಳ್ಬಿಟ್ಟ.
ಹ್ಞೂ.
ಅಪ್ಪ ಆ ಕಡೆ ಹೊತ್ತೆ ಎಳ್ದು ಕೂತ್ಕೊಂಡ್ಬಿಟ್ಟೆ ನೋಡಿ.
ಓ, ಅವ್ರು ಇಲ್ಲದಾಗ ನೀವು.
ಅದು ಕೊಟ್ಟೋದದ್ದು, ಇಲ್ದೋದಾಗಲ್ಲ, ನನಗೆ ಕೊಟ್ಟೋದದ್ದು, ಮತ್ತೆ ಬಂದ್ರೆ ಬಿಡುವುದೇ.
ಓ. ಹಾಂ.
ಹಾ ಹಾಯ್, ಅಪ್ಪ ಆ ಕಡೆ ಹೋದ್ಮೇಲೆ ನಾವಿಲ್ಲಿ ಕೂತ್ಕೊಂಡಾಯ್ತು.
ಹ್ಞೂ ಹ್ಞೂ ಹ್ಞೂ.
ಅಧಿಕಾರದ ವಿಷಯದಲ್ಲಿ ನೀವೇನ್ ತಿಳ್ಕೊಂಡಿದ್ದೀರಿ? ಅಂದ್ರೆ ಶೀಘ್ರದಲ್ಲಿ ಬಂದ ಅಧಿಕಾರ ಬೇಗ ಹೋಗ್ತದೆ ಅಂತ ಅಲ್ವಾ?
ನನಗೆ ನಿಮ್ಮ ಬಗ್ಗೆ, ಅದು ನಿಮ್ಮ ಬಗ್ಗೆ ಅಷ್ಟೆಲ್ಲ ನನಗೆ ಗೊತ್ತಿಲ್ಲಪ್ಪ.
ಸುಮ್ಮನೆ ಸ್ವಾಮಿ, ಅಧಿಕಾರ ಬಂದ ಮೇಲೆ ಹೋಗುವುದು ಸುಲಭ ಅಲ್ಲ, ಬರ್ಲಿಕ್ಕೆ ತಡ ಆಗ್ತದೆ.
ಹಾಂ.
ಬಂದ ಮೇಲೆ ರಟ್ಟ ಕೈ ಎತ್ತಿದ್ರು ಇಳಿಯುವುದಿಲ್ಲ, ಅಧಿಕಾರ ಇಳಿಯುವುದು.
ನಿಮ್ಮ ಅಪ್ಪಯ್ಯನ ಅಧಿಕಾರ ಭಾಳ.
ಹಾ ಹಾಯ್, ಆದ್ರೆ ಮುಖ್ಯವಾಗಿ ಅಧಿಕಾರದ ಅವಧಿಯಲ್ಲಿ ಜನಹಿತಕ್ಕಾಗಿ ಲೋಕ ಕಲ್ಯಾಣಕ್ಕಾಗಿ ಮಾಡುವಂತ ಕಾರ್ಯ ವಿಶೇಷಗಳನ್ನು ಅದಕ್ಕೆ ಸಂಬಂಧಪಟ್ಟ ಅಧಿಕಾರ ಇರುವುದು ಹೋಗುವುದು.
ಹಾಂ. ಹ್ಞೂ. ಓ.
ನಮ್ಮ ಅಪ್ಪ ಎಷ್ಟು ವರ್ಷ ಅಧಿಕಾರ ಮಾಡಿದ್ರಲ್ಲ, ಜನಹಿತಕ್ಕಾಗಿ ಒಂದಾದ್ರೂ ಮಾಡಿದ್ದಾದ್ರ?
ಹ್ಞೂ. ಅರೆ.
ಏನೂ ಮಾಡ್ಲಿಲ್ಲ. ಆದ್ರೂ ಜನ ಸುಮ್ಮನಿದ್ದಾರೆ. ಯಾಕೆ?
ಹ್ಞೂ.
ಮಂತ್ರಿಗಳು ಕತ್ತಲೆಯಲ್ಲಿ ತಲೆ ತೆಗೆದಾರು ಅಂತ ಸುಮ್ಮನಿದ್ದಾರೆ.
ಓ.
ನಾನು ಮಾತ್ರ ಹಾಗೆಲ್ಲ ಸ್ವಾಮಿ.
ಹಾಂ.
ಒಂದು ನಾಲ್ಕಾರು ದಿವಸದಲ್ಲಿ ಎಂತ ಬದಲಾವಣೆ.
ಓ.
ನಮ್ಮ ರಾಜ್ಯದಲ್ಲಿದ್ದದ್ದೇ ನಿರುದ್ಯೋಗ ಸಮಸ್ಯೆ, ಅದರ ಪರಿಹಾರಕ್ಕಾಗಿ ಶೀಘ್ರ ತೀರ್ಮಾನ ಕೈಗೊಂಡೆ ನಾನು.
ಹ್ಞೂ. ನೀವು ತಿಳ್ಕೊಂಡಿರೋದು.
ಹೌದೌದು, ಇದ್ದದ್ದು ಹೌದು, ಹೌದೌದು.
ಹಾಂ, ಹೌದಾ? ಹಾಂ.
ರಾಜ್ಯಾದ್ಯಂತ ಇರುವ ಬಾವಿ ಮುಚ್ಚಿ ಅಂದೆ.
ಆ ಹಾಂ.
ಕಂಗಾಲಾಗಿ ಬಿಟ್ರು ಜನ, ಇದು ಯಾವ ಜಾತಿ ಆಡಳಿತ, ಕುಡಿಯುವ ನೀರಿನ ಬಾವಿ ಮುಚ್ಚಲ್ಲ ಅಂತ.
ನೀರಾವರಿ ಯೋಜನೆ.
ಅಲ್ಲ ಅಲ್ಲ, ನೀರು ಬೇಕು ಅಂತ.
ಯೋಜನೆ ಏನು ಕತೆ? ಅದೇ.
ಈಗ ಮುಚ್ಚುವುದು ಯಾಕೆ?
ಹಾಂ.
ಕೆಲಸಕ್ಕೆ.
100 ಮೀಟರ್.
ರಾಜ್ಯಾದ್ಯಂತ ಇರುವ ಹಳೆ ಬಾವಿ ಮುಚ್ಚುವುದು, ಪಕ್ಕದಲ್ಲಿ ಹೊಸ ಬಾವಿ ತೆಗೆಯುವುದು.
ಓ,
ಎಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಲಿಲ್ಲ?
ಹೀಗೆ.
ಅಲ್ಲಿಗೆ ಉದ್ಯೋಗ ಕಡಿಮೆ ಆಯ್ತು ಅಂತ ಹೇಳಿದ್ರು.
ಹ್ಞೂ
ಯಾರಿಗೂ ಹೆದರಬೇಡಿ ಅಂತ ಭರವಸೆಯನ್ನ ಕೊಟ್ಟೆ.
ಹ್ಞೂ
ದೂರ ಸಂಪರ್ಕ ಯೋಜನೆ ಅಂತ ಗೊತ್ತುಂಟಾ?
ಹ್ಞೂ. ನಮಗೊಂದು ಸಂಶಯ ಬಂತು ಈಗ.
ಏನ್ ಸಂಶಯ?
ಆ ಬಾವಿ ಮುಚ್ಚಿದ್ರಲ್ಲ, ಅಷ್ಟೊತ್ತಿಗೆ ನೀರು ಎಲ್ಲಿಂದ ಕೊಟ್ರಿ?
ಹೌದು,
ಮತ್ತೊಂದು ಹೊಸ ಬಾವಿ ತೆಗಿಬೇಕಲ್ಲ, ಅಲ್ಲಿವರೆಗೆ ನೀರಿನ ವ್ಯವಸ್ಥೆ.
ಯಾರಿಗೆ? ಹೌದು. ಓ, ಒಂದ್ ಕಡೆ ಹಳೆ ಬಾವಿ ಮುಚ್ಚುದು, ಇನ್ನೊಂದು ಕಡೆ ಹೊಸ ಬಾವಿ ತೆಗೆಯುದು. ಹೊಸ ಬಾವಿ ನೀರು ಬರುವುದಿಲ್ವಾ?
ಓ ಓ, ಹಾಗೆ.
ಮತ್ತೆ ಇದು ಈ ದೂರ ಸಂಪರ್ಕ ಯೋಜನೆ ಗೊತ್ತುಂಟಾ?
ಹ್ಞೂ. ದೂರ ಸಂಪರ್ಕ.
ಹೌದು, ಕೂತಲ್ಲಿ ಗೊತ್ತಾಗುದಿಲ್ವಾ? ಅದೇ ಹೇಳಿದ್ದು, ಆ ಸಂಪರ್ಕ ಯೋಜನೆಯಲ್ಲಿ ಮಾರ್ಗದ ಉದ್ದಕ್ಕೂ ಒಂದು ಕಡೆ ಅಗಿತಾ ಹೋಗುದು, ಇನ್ನೊಂದು ಕಡೆ ಮುತ್ತಾ ಬರುದು, ಮತ್ತೊಂದು ಕಡೆ ಮುತ್ತಾಗುದು, ಇನ್ನೊಂದು ಕಡೆ ಅಗಿತಾ ಬರುವುದು. ಎಷ್ಟು ಜನಕ್ಕೆ ಉದ್ಯೋಗ ಸಿಕ್ಕುವುದಿಲ್ಲ.
ಅದೌದು.
ಅಲ್ಲಿಗೆ ನಿರುದ್ಯೋಗ ಸಮಸ್ಯೆ ಪರಿಹಾರ ಹೇಗೆ ನಮ್ಮ ತಲೆ?
ವೇತನ ನಿಗದಿ ಆಗಿದೆ? ವೇತನ ನಿಗದಿ, ವೇತನ ಕೊಡಬೇಕಲ್ಲ.
ಅದನ್ನೆಲ್ಲ ಕೊಡ್ಲಿಕ್ಕೆ ಇಷ್ಟೆಲ್ಲ ಮಾಡುದಲ್ವಾ?
ಓಹೋ.
ಹೌದೌದು.
ಹ್ಞೂ ಹ್ಞೂ.
ಹಾ, ಯಾರದು? ಹಾ, ಬರ್ಲಿಕ್ಕೆ ಹೇಳಿ. ಬನ್ನಿ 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 ಬನ್ನಿ.
ತ್ವರಿತದಿ ನಡೆದಂದು ಹೊರಬಾಗಿಲು ಇರ್ಪವರ ಚಂದ್ರಹಾಸನನು ಶರವಿಡಿಯುತ್ತಲೇ ಸತ್ಕರಿಸಿ ಕರ ಒಯ್ದುಗರುಜದೊಳಿಂತೆಂದ.
ಹೋಯ್, ಇದು ಯಾವ ಕ್ರಮ ಅಂತ ಅರ್ಥ ಆಗುದಿಲ್ವಲ್ಲ.
ಏನು
ಸ್ವಾಗತ ಮಾಡಿದ್ದೌದು, ಒಂದು ಮಾತಿಲ್ಲ.
ತಂದು ಕೂರಿಸಿದಾರಲ್ಲ.
ಬಹುಶಃ ಇಲ್ಲಿ ಸಂಪ್ರದಾಯವೇ ಹೀಗೋ ಏನೋ ನೋಡೋಣ. ಬಂದವರು ನಮ್ಮ ಕೆಲಸ ಆಗಬೇಕಲ್ಲ. ನಮಸ್ಕಾರ.
ಒಂದಕ್ಕೆರಡು, ಒಂದಕ್ಕೆರಡು ಒಂದೇ.
ಇದು ಯಾವ ಕ್ರಮ ಅಂತ ಅರ್ಥ ಆಗಲಿಲ್ಲ.
ಇದು ನಮ್ಮ ರಾಜ್ಯದ ಕ್ರಮ ಅಲ್ಲ, ನನ್ನ ಕ್ರಮ ಇದು.
ಮತ್ತೆ ಯಾಕೆ ನಿಮ್ಮ ಕ್ರಮ ಹೀಗೆ?
ಒಂದು ಕಾಲದಲ್ಲಿ ಎಷ್ಟು ಜನಕ್ಕೆ ನಾವು ನಮಸ್ಕಾರ ಕೊಟ್ಟಿದ್ದೇವೆ ಗೊತ್ತುಂಟ?
ಓಹೋ
ಓಯ್ ಸ್ವಾಮಿ ನಮಸ್ಕಾರ ನಮಸ್ಕಾರ ನಮಸ್ಕಾರ, ಒಬ್ಬರು ತಿರುಕೊಡೋರಿಲ್ಲ.
ಓಹೋ,
ಆಗಲೇ ನಾನು ಒಂದು ಪ್ರತಿಜ್ಞೆ ಮಾಡಿದ್ದೆ, ಕಾಲ ಬರಲಿ ಮಕ್ಕಳಿಗೆಲ್ಲ ಮಾಡಿಸ್ತೇನೆ.
ಏನ್ ಪ್ರತಿಜ್ಞೆ? ಎಲ್ಲ ಏನ್ ಮಾಡಿಸಿದ್ರು ಏನು?
ಮಕ್ಕಳಿಗೆಲ್ಲ ಮಕ್ಕಳಿಗೆಲ್ಲ, ನನ್ನ ಮಕ್ಕಳಿಗಂತಲ್ಲ, ಮಾತಿಗೆ ಹೇಳುವುದು.
ಹಾ, ಓ ಮಾತಿಗೆ.
ಹೌದು, ನೀವು ಏನು ಹೆದರಬೇಕಾದ್ದಿಲ್ಲ, ನಮ್ಮ ಹುಡುಗರಿದ್ದಾರೆ.
ಓ,
ಎಷ್ಟು ಜನ 20 ಯಜಮಾನಿಕೆಲ್ಲ ಹೇಳುವುದಿಲ್ಲ.
ಎಲ್ಲವೂ ಹೀಗೆ.
ಹಾಗಿದ್ದ ಅವ್ರ ಹುಡುಗರ, ಇವನು 20 ಯಜಮಾನಿಕೆಲ್ಲ ಅವರೆಲ್ಲ 70 ಆದವರು, ಆದರೂ ನಮ್ಮ ಹುಡುಗರಿದ್ದಾರೆ ಹೆದರಬೇಡಿ ಅಂತ ಹೇಳ್ತಾರೆ.
ಹಾ,
ಇದೆಲ್ಲ ಮಾತಿಗೆ ಹೇಳುವುದಷ್ಟೇ.
ನಿಮ್ಮ ರಾಜ್ಯದ ಕ್ರಮ.
ಅಂದ್ರೆ ನಾವು ಅಧಿಕಾರದ ಅವಧಿಯಲ್ಲಿ ಗದ್ದುಗೆಯನ್ನು ಏರಿ ಕುಳಿತುಕೊಂಡಾಗ ಬಂದು ನಮಸ್ಕಾರ ಕೊಟ್ಟರು ಒಂದಕ್ಕೆರಡು ಬಡ್ಡಿ ಸಹಿತ ತೆಗೆದುಕೊಟ್ಟು ಬಿಡುವುದು.
ಹಾ ಹಾ ಹಾ, ಎಷ್ಟು ದೊಡ್ಡ ಮನಸ್ಸು.
ಇದು ಪರಿಚಿತ ಮುಖ ಅಲ್ಲ. ತಾವು ಯಾರೋ ಏನೋ, ಎಲ್ಲಿಂದ ಬಂದ್ರೋ ಏನೋ, ಮನೆಯ ಬಾಗಿಲಿಗೆ ಬಂದವರು ಬಂದದ್ದು ಯಾಕೆ ಅಂತ ಕೇಳುವುದು ಶಿಷ್ಟಾಚಾರ ಅಲ್ಲ ಇದು.
ನಾವು ಹಾ,
ನೀವು ಹೋಗುವುದೆಷ್ಟೊತ್ತಿಗೆ?
ಇದು ಶಿಷ್ಟಾಚಾರವಾ?
ಅಲ್ಲ, ಹೀಗೆ ಹೋಗ್ತಾ ಸಮಯ ಹೋದ್ರೆ ಮುಗಿಸುವುದೆಷ್ಟೊತ್ತಿಗೆ ಅಂತ ಕೇಳಬೇಕಾಗ್ತದೆ.
ಏನೋ ಏನೋ ನಮಗೆ ಗೊತ್ತಿಲ್ಲ.
ಹಾ ಹಾ,
ಅಂದ್ರೆ ನಾವು ಇಲ್ಲಿಯವರಲ್ಲ ಅನ್ನೋ ಸತ್ಯ ಅಲ್ವಾ?
ಅದು ಪರಿಚಿತ ಮುಖ. ತಾವು ಎಲ್ಲಿಯವರು ಏನು?
ಚಂದನಾವತಿಯಿಂದ ನಾನು ಇಲ್ಲಿಯವರೆಗೆ ಬಂದವ.
ಚಂದನಾವತಿ.
ಹೌದು, ಕೇಳಿದ ಹಾಗುಂಟಲ್ವಾ?
ಹಾ, ಕೇಳಿದಾಗ ಉಂಟು. ಹೌದೌದು, ಹಾ ಹೌದು, ಚಂದ್ರಾವತಿ ಗೊತ್ತಾಗ್ತದೆ.
ನಿಮ್ಮಪ್ಪ,
ಅಪ್ಪ ಹೇಳಿದ್ರು, ಹೌದು.
ಹಾ, ನಿಮ್ಮಪ್ಪ ಅಲ್ಲಿಗೆ ಹೋದದ್ದಲ್ವ?
ಹಾ, ನೀವು ಅಲ್ಲಿ ಅದೇ ಹೇಳಿದ್ರು.
ಹಾ,
ಅಲ್ಲಿಗೆ ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ.
ನಿಮ್ಮಪ್ಪಯ್ಯ ಚಂದನಾವತಿ ಹೋದರು.
ಹಾ,
ಅಲ್ಲಿ ಅಧಿಕಾರಿಯಾಗಿರುವಂತಹ ಕುಳಿಂದಕನ ಪುತ್ರ ನಾವು ಚಂದ್ರಹಾಸ ಅಂತ ನನ್ನ ಹೆಸರು.
ಮೊನ್ನೆ ಮೊನ್ನೆ ಪಟ್ಟಕ್ಕೇರಿದ ಚಂದ್ರಹಾಸ. ಬಹಳ ಸಂತೋಷ ಆಯ್ತು. ಅದು ನಿಮ್ಮ ಪರಿಚಯ ನನಗಿರ್ಲಿಲ್ಲ.
ಹಾ ಹಾ,
ಮತ್ತೆ ಪ್ರಚಾರದಲ್ಲಿ ನಮ್ಮಷ್ಟಿಲ್ಲ ನೀವು.
ಇಲ್ಲಪ್ಪ, ನಿಮ್ಮ ಸಿಗಲಿಲ್ಲ ನಮಗೆ.
ನೀವು ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ. ನೀವೆಲ್ಲ ಪ್ರಚಾರಕ್ಕೆ ಬರಬೇಕು ಅಂತ ಅನೇಕ ಯೋಜನೆಗಳು ಜಾರಿಯಲ್ಲುಂಟು.
ಆಯ್ತಾ, ಸರಿ ಬಿಡಿ, ಹಾಗೆ.
ಹೋದ್ಮೇಲೆ ಮತ್ತೊಂದು ಬರ್ತದೆ. ಹಾ, ಇದು ಚಂದ್ರಹಾಸ.
ಹಾ ಹಾ, ಹೌದು.
ಬಹಳ ಸಂತೋಷ ಆಯ್ತು.
ನಿಮ್ಮ ನಿಮ್ಮ ಪಿತಾಶ್ರೀಯವರು ನಮ್ಮಲ್ಲಿ ಹೋದ್ರೋ ಇಲ್ವೋ, ಆಮೇಲೆ ನಾನು ಇಲ್ಲಿವರೆಗೆ ಬರುವ ಹಾಗಾಯ್ತು.
ಹಾ ಹೌದು, ಗೊತ್ತಾಯ್ತು. ಈಗ ನಮ್ಮ ಅಪ್ಪನಿಗೆ ಒಂದು ಅಭ್ಯಾಸ ಉಂಟು.
ಏನು ಗೊತ್ತಾಯ್ತು? ಏನು?
ಅಪ್ಪಯ್ಯ ಅಂತ ನಮಸ್ಕಾರ ಮಾಡಿದ್ದೆ, ಒಂದಿಷ್ಟು ಬೈದು ಆಮೇಲೆ ನಡಿ ಮಗನೇ ಅಂತ ಹೇಳುವುದು.
ಹಾ,
ಬಹುಶಃ ನಿಮ್ಮನ್ನು ನೋಡಿದ್ರೆ ನನ್ನನ್ನು ನೋಡಿದಾಗ ಆಯ್ತು, ನಡಿ ಮಗನೇ ಅನ್ನ.
ಛೇ, ಹಾಗೆಲ್ಲ ಹೇಳಿದ್ದಲ್ಲ, ನಾವು ಸುಮ್ಮನೆ ಬಂದವರಲ್ಲ.
ಹಾ ಹಾ,
ಒಂದು ನಿಮ್ಮ ಅಪ್ಪನ ಗಂಟು ಹಿಡಿದೇ ಬಂದವರು.
ಈ ಗಂಟೆ ಮತ್ತೆ ಯಾರಿಂದ ಆಗುದಲ್ಲ ಇದು ನಮ್ಮ ಅಪ್ಪನ ಗಂಟೆ ಅಲ್ಲಪ್ಪ.
ನಾವು ಮುಟ್ಟುವುದೇ ಅಲ್ಲ.
ಹೌದು, ಅಪ್ಪನ ಗಂಟೆ ನಮಗೆ.
ಹಾ,
ಅಪ್ಪನ ರೇಟ್ ಮಕ್ಕಳಿಗೆ ಸಿಕ್ಕಿದ ಮತ್ತೆ ಯಾರಿಗೆ ಸಿಗುದಲ್ಲ?
ಹೌದು, ನೀವು ನಿಮಗೆ ಆ ಯೋಗ್ಯತೆ ಇದೆ.
ಹೌದೌದು. ನಾಳೆ ತೊಂದರೆ ಆದ್ರೆ ನೀವು ಬರ್ತೀರಾ?
ಛೇ.
ಇಲ್ಲ. ಹಾ, ಆಯ್ತು, ಲೇಖನ ಅಲ್ವಾ?
ಇಲ್ಲಿ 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 ಓದಬಾರ್ದು.
ಇಲ್ಲಿ ಓದಬಾರ್ದು ಅಂತ ನಿಮ್ಮ ಒಟ್ಟಿಗೆ ಅಲ್ಲಿಗೆ ಬರುವುದಾ?
ಅಂದ್ರೆ ಗುಟ್ಟು ಗುಟ್ಟಾಗಿ ಓದಬೇಕು ಎಂಬ ಸಂದೇಶವನ್ನು ಕೊಟ್ಟಿದ್ದಾರೆ ನಿಮ್ಮ ಅಪ್ಪಯ್ಯ.
ಹಾ, ಏಕಾಂತದಲ್ಲಿ ಓದಬೇಕು.
ಹಾ,
ಏಕಾಂತಕ್ಕೆ ಸದ್ಯ ಭಂಗ ಬರುವುದು ನಿಮ್ಮಿಂದ ಹೌದಲ್ವಾ?
ಸದ್ಯ ನಾನಿದ್ರೆ ತೊಂದರೆ ಆಗ್ತದೆ.
ಹಾಗಾಗಿ ನಿಮ್ ಬಂದು ನಿಮಗೊಂದು ವ್ಯವಸ್ಥೆ ಆಗ್ಬೇಕಾ ಬೇಡವಾ?
ಏನಾದ್ರೂ ಸರಿಯಾದ ವ್ಯವಸ್ಥೆ.
ಉಂಟಪ್ಪ. ಓ, ಯಾರಲ್ಲಿ? ನಮ್ಮ ಅರಮನೆಯ 7ನೇ ಮಾಳಿಗೆ 7ನೇ ಕೋಣೆ, ಆ ಕತ್ಲ ಕೋಣೆಗೆ ಇವರನ್ನಕ್ಕೆ
ಹಾಯ್, ನಮಸ್ಕಾರ.
ಅಲ್ಲಿ
ನಾವು ನಮ್ಮೂರಿಗೆ ಹೋಗುದು.
ಯಾರು ಹೇಳಿದ್ದಾರೆ?
ಕತ್ಲೆ ಕೋಣೆ.
ಹೋ, ಅದಲ್ಲಪ್ಪ, ನಮ್ಮದೆಲ್ಲ ಉಳಿಸುವ ಯೋಜನೆ ಉಂಟು, ಸುಮ್ಮನೆ ಉರಿಸಿ ಹಾಳು ಮಾಡುವುದಿಲ್ಲ.
ಮತ್ತೆ? ಓ
ನೀವು ಅಲ್ಲಿ ಕಾಲಿಟ್ಟ ತಕ್ಷಣ ಜಕ್ಕನ ಬೆಳಕಾಗ್ತದೆ, ಅವರು ಓಲು ಒತ್ತುತ್ತಾರೆ, ಅಲ್ಲಿ ಬೆಳಕಾಗ್ತದೆ.
ಹಾ, ಸದ್ಯಕ್ಕೆ ಕತ್ತಲೆ ಉಂಟು, ಆಮೇಲೆ ಬೆಳಕಾಗ್ತದೆ.
ಹೌದೌದೌದು.
ಸರಿ,
ಆ ಅಂಗರಕ್ಷಕರು ಯಾರು? 2 ಜನ ಹೊಟ್ಟಿಗೆ ಹೊಡೆದು ನಿಂತ್ಕೊಳ್ಳಿ.
ಬೇಡ, ನಾವು ನಾವೇ ಇರ್ತೇವೆ.
ಯಾಕೆ, ಏನ್ ತೊಂದರೆ ಏನು?
ಅಂಗರಕ್ಷಕರ ಅಗತ್ಯ ನಮಗೆ ಬೇಡ. ಅವರು ಸಹವಾಸ ಸಾಕು ನಮಗೆ.
ಅಂಗರಕ್ಷಕರಿಂದ ತೊಂದರೆ ಆದೀತು ಅಂತ ಏನು ಅಪಾಯ ಆಗುವುದಿಲ್ಲ.
ಏನಾದ್ರು ಅಂಗರಕ್ಷಕರೇ? ಹಾ ಹಾ,
ಒಂದು ವೇಳೆ ಏನಾದರೂ ಅಪಾಯ ಆದ್ರೂ ಮುಗಿದ ಮೇಲೆ ಪರ್ಯಾಯ ವ್ಯವಸ್ಥೆ ಉಂಟು.
ಅಲ್ಲ, ನಿಮ್ಮ ರಾಜಕೀಯದಿದ್ದವರೆಲ್ಲ ಮಾಡುವುದು ಹಾಗೆ.
ನಮ್ಮ ರಾಜಕೀಯ ಅಂತಲ್ಲ, ವ್ಯವಹಾರವೇ ಹಾಗೆ. ಮುಗಿದು ವಿನಃ ಪರ್ಯಾಯ ವ್ಯವಸ್ಥೆಗೆ ಒಂದು ಅನುಕೂಲ ಇಲ್ಲ.
ಹೌದು,
ನೀವು ಬೇಕಾದ ಕೇಳಿ ಪಡಿಬೇಕು, ದಾಕ್ಷಿಣ್ಯ ಮಾಡ್ಕೊಳ್ಬೇಡಿ.
ಇಲ್ಲಪ್ಪ.
ಆಯ್ತು, ಬೇಕಾದಾಗ ಕರೆಸಿಕೊಳ್ತೇನೆ.
ಆದಿತ್ತು ಆಯಿತು. ಹಾಗಿದ್ರೆ.
ಆಯ್ತು. ಓಯ್, ಇದು ನಾವು ಮೇಲೆ ಹೋಗ್ತಾ ಇದ್ದೇವೆ.
ಹ್ಞೂ, ಇಷ್ಟು ಬೇಗ?
ಇಲ್ಲಪ್ಪ, ನಿಮ್ಗೊಂದು ನಾನು ಕಳಿಸ್ಲೇಬೇಕು ಅಂತುಂಟು.
ಅಲ್ಲ, ಮೇಲೆ ಹೋಗ್ತದೆ ಅಂದರೆ.
ನಮ್ಮ ಸ್ಥಾನ ಮೇಲಕ್ಕೇರ್ತಾ ಉಂಟು.
ಓ, ಹೀಗೆ
ನಮ್ಮ ಅಪ್ಪಯ್ಯ ನನಗೆ ಲೇಖನ ಬರೆದಿದ್ದಾರೆ.
ಅಪರೂಪಕ್ಕೆ.
ಹೌದು, ಓದ್ತೇನೆ ಕೇಳಿ.
ಹ್ಞೂ, ಹಾಂ
ಶ್ರೀಮತ್ ಸಚಿವ ಶಿರೋಮಣಿ ಶಹಬಾಸ್.
ಹಾಂ, ಅಲ್ಲ,
ನನ್ನ ಜೀವಮಾನದಲ್ಲಿ ನನಗಿನ ಪ್ರಶಸ್ತಿ ಯಾರು ಘೋಷಣೆ ಮಾಡೋದೇ ಬೇಡ, ನಮ್ಮ ಅಪ್ಪಯ್ಯ ನನಗೆ ಕೊಟ್ಟಾಯ್ತಲ್ಲ.
ಯಾಕೆ? ಓ,
ಸತ್ಯ ಹೇಳ್ತೇನೆ, ನಮ್ಮ ಅಪ್ಪಯ್ಯ ಕೊಟ್ಟ ಪ್ರಶಸ್ತಿಯಿಂದ ಇಷ್ಟು ವರ್ಷ ನಾನು ಬದುಕಿದ್ದು.
ಹ್ಞೂ,
ಅದಲ್ಲದೆ ನಮ್ಮ ಬದುಕೇ ಇಲ್ಲ ಆಗಿತ್ತು, ಗೊತ್ತುಂಟದು ನಿಮಗೆ ಯಾರು ಅಂತ ಮತ್ತೆ ಹೇಳೋದು ಬೇಡ.
ಅಲ್ಲ, ಪತ್ರಿಷ್ಟಕ್ಕೆ ಮುಗಿದೋಯ್ತು. ಅಲ್ಲ, ಪತ್ರಿಷ್ಟಕ್ಕೆ ಮುಗಿದೋಯ್ತು ಮಾಡಿದ್ರೆ ನೀವು ಮುಂದೆ ಓದಿ.
ಲೇಖನ ಮುಗಿಲಿಲ್ಲಪ್ಪ. ಅಂದ್ರೆ ನಮ್ಮ ಅಪ್ಪಯ್ಯ ನನಗೆ ಹೇಳಿದ್ರಲ್ಲ, ಶ್ರೀಮತ್ 4-6 ದಿವಸ ಅಧಿಕಾರದಕ್ಕೆ ನಮಗೆ ಶ್ರೀಮತ್ ಸಚಿವ ಶಿರೋಮಣಿ. ಮುಂದೆ ಓದ್ತೇನೆ, ಓದ್ತೇನೆ ಓದ್ತೇನೆ.
ಅಲ್ಲ, ಮುಂದೆ ಓದಿ, ಮುಂದೆ ಉಂಟು. ಹಾಂ, ಓದಿ.
ಶ್ರೀಮತ್ ಸಚಿವ ಶಿರೋಮಣಿದು
ಏನಾಯ್ತಪ್ಪ?
ಧರ್ಮಕ್ಕೊಂದು ಬಂತು ಅಂತ ಮಾಡಿದೆ.
ಹ್ಞೂ,
ಇದನ್ನ ನೋಡು, ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ.
ಓ
ನಮ್ಮ ಅಪ್ಪಯ್ಯನಿಗೆ ಅಪ್ಪಯ್ಯನೇ ಬರ್ಕೊಂಡದ್ದು.
ಓ, ಹ್ಞೂ
ಇರ್ಲಿ ಬಿಡಿ. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿಯು ಸುಪ್ರೇಮದಿಂ ತನ್ನ ಮಗ ಮದರಂಗಿಮಗೆ ಬರೆಸಲಿಕ್ಕೆ ಚಂದ್ರಹಾಸ ಮಹಾತ್ಮಗೆ ವೇಲಾಗಿ ನಮ್ಮ ಸೀಮ ಹರಾದ ನಿಂದಿತನ್ನು ಕೊಳೆತು ನಿನ್ನೆ ಬೆಳಗ್ಗೆ ನಿನ್ನಿರುವುದು ಹೊತ್ತುಗಳಿದ್ದ ಬಳಿಕ ಬಂದಿವನ ಕುಲಬಿತ್ತ ವಯೋ ವಿಕ್ರಮಗಳ ನೋಡುತ್ತಿದ್ದ ಕೊಳುವಿಷಯ ಮಾಹಿತಿ ಬಳಿಕ ಉತ್ತರ ಹೌದು.
ಹ್ಞೂ, ಅರ್ಥ ಆಯ್ತಾ ನಿಮಗೆ?
ನಿಮಗಾಯ್ತಾ?
ಅಲ್ಲ, ನಿಮ್ಗೆ ಅರ್ಥ ಆಯ್ತಾ?
ನಾನು.